ತಲೆನೋವು ಅನ್ನುವಂಥದ್ದು ಯಾವುದೇ ರೀತಿಯ ಚರ್ಮ ರೋಗ ತಲೆನೋವಿರಲಿ, ಹತ್ತು ವರ್ಷದ್ದು, ಇಪ್ಪತ್ತು ವರ್ಷದ್ದು, ಅರ್ಧ ತಲೆನೋವು, ಪೂರ್ಣ ತಲೆನೋವು ಇರಲಿ, ಇದು ಅಜೀರ್ಣದಿಂದ ಬರ್ತದೆ. ಯಾಕೆ ಅನ್ಡೈಜೆಷನ್ ಇರ್ತದೆ ಅವರಿಗೆ ಬರುವಂತ ತಲೆನೋವು ಇದು. ತುಂಬಾ ಹೊತ್ತು ಟಿವಿ ನೋಡ್ತೀವಿ, ಮೊಬೈಲ್ ನೋಡ್ತೀವಿ, ಬರೀ ಹೊಟ್ಟೆ ಟೀ ಕಾಫಿ ಕುಡಿತೀವಿ, ಜೀರ್ಣ ಆಗದೆ ಇರುವಂತಹ ಊಟ ಮಾಡ್ತೀವಿ, ಸಮಯ ತಪ್ಪಿಸಿ ಊಟ ಮಾಡ್ತೀವಿ, ಹಗಲು ನಿದ್ರೆ ಜಾಸ್ತಿ ಮಾಡ್ತೀವಿ, ತಡರಾತ್ರಿ ಮಲ್ಕೋತೀವಿ, ಬೆಳಿಗ್ಗೆ ತಡವಾಗಿ ಏಳ್ತೀವಿ, ಸ್ನಾನ ನಾವೊಮ್ಮೆ ಬೆಳಿಗ್ಗೆ ಮಾಡ್ತೀವಿ, ಮಧ್ಯಾಹ್ನ ಮಾಡ್ತೀವಿ, ಸ್ನಾನ ಮಾಡದೆ ಆಹಾರ ಊಟ ಮಾಡ್ತೀವಿ, ಇಲ್ಲ ಸಲ್ಲದ ವಿಷಯಗಳನ್ನ ಪದೇ ಪದೇ ತಲೆಯಲ್ಲಿ ತಗೊಂಡ್ ಬರ್ತೀವಿ. ವಿಪರೀತವಾಗಿ ಒತ್ತಡ ಮಾಡ್ಕೊಳ್ಳೋರಿಗೆ ತಲೆನೋವು ಬರುತ್ತೆ. ಒಂದೇ ಮಾತಲ್ಲಿ ಹೇಳೋದಾದ್ರೆ ತಲೆ ಯಾರಿಗಿರುತ್ತೆ ಅವ್ರಿಗೆ ಮಾತ್ರ ತಲೆನೋವು ಬರುತ್ತೆ, ತಲೆ ಇದ್ದವ್ರಿಗೆ ಬರೋದೇ ಇಲ್ಲ. ಇದರಲ್ಲಿ ಬೆಳಿಗ್ಗೆ ಎದ್ದು ವಾರದಲ್ಲಿ ಎರಡು ಸಾರಿ ಎಣ್ಣೆ ಮಸಾಜ್ ಮಾಡಿಕೊಂಡು ಸ್ನಾನ ಮಾಡಬೇಕು. ಎಣ್ಣೆ ತೋರಿಸ್ತಾನೆ ನೋಡಿ, ಅಭ್ಯಂಗ ಸ್ನಾನಂ ಪರಮೌಷಧಂ ಅಂತ ಹೇಳ್ತಾರೆ. ಎಣ್ಣೆನ ಸರಿಯಾಗಿ ಬಿಸಿ ಮಾಡಿಕೊಂಡು ವಾರದಲ್ಲಿ ಒಮ್ಮೆ ಅಥವಾ ಎರಡು ಸಾರಿ ಮಸಾಜ್ ಮಾಡಿಕೊಂಡ್ರೆ ನಮ್ಮ ದೇಹದಲ್ಲಿ ಎಲ್ಲವೂ ಜೀರ್ಣ ಆಗಿ ಮಲವಶ ದೂರಾಗಿ ಹೊಟ್ಟೆ ಚೆನ್ನಾಗಿ ಹಸಿದು ಅವಾಗ ಊಟ ಚೆನ್ನಾಗಿ ಪಚನ ಆದ್ರೆ ತಲೆನೋವು ಬರೋದಿಲ್ಲ, ಪಿತ್ತ ಆಗೋದಿಲ್ಲ, ಗ್ಯಾಸ್ ಆಗೋದಿಲ್ಲ. ಅದಕ್ಕೆ ವಾರದಲ್ಲಿ ಕನಿಷ್ಠ ಒಮ್ಮೆ ಅಥವಾ ಎರಡು ಸಾರಿ ಬಾಡಿಯನ್ನ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಸ್ನಾನ ಮಾಡಬೇಕು. ಎಣ್ಣೆ ಹಚ್ಕೊಂಡ ಮೇಲೆ ಒಂದು ಹತ್ತು ಇಪ್ಪತ್ತು ನಿಮಿಷ ಬಿಟ್ಟು ಸ್ನಾನ ಮಾಡಬೇಕು. ಬೆಳಿಗ್ಗೆ ಎದ್ದು ಬಾಯಿ ತೊಳೆದು ಶೌಚ ಸ್ನಾನ ಎಲ್ಲ ಆದ್ಮೇಲೆ ಬರೀ ಹೊಟ್ಟೆಯಲ್ಲಿ ಒಂದ್ ಲೋಟ ನೀರಲ್ಲಿ ಈ ತರದ ಗ್ಲಾಸ್ ಬಾಟಲ್ ಇರೋದನ್ನ ಮೂರು ಚಮಚ ಔಷಧಿ ಹಾಕಿ ಕುಡಿಬೇಕು. ದೊಡ್ಡವರು, ಸಣ್ಣ ಮಕ್ಕಳಿದ್ರೆ ಒಂದೂವರೆ ಚಮಚ ಹಾಕಿ ಕುಡಿಬೇಕು. ಐದಾರು ವರ್ಷದ ಮಕ್ಕಳಿದ್ರೆ ಒಂದೇ ಚಮಚ ಹಾಕಿ ಔಷಧಿಯನ್ನ ಕುಡಿಸ್ಬೇಕು. ಇದು ಬೆಳಗಿನ ಔಷಧಿ. ಅದು ಕುಡಿದ ಮೇಲೆ ಅರ್ಧ ಗಂಟೆ ಅಥವಾ ಒಂದು ಗಂಟೆವರೆಗೂ ಏನು ಆಹಾರವನ್ನ ತಗೋಬಾರ್ದು. ಚಹಾ ಕಾಫಿ ಅಂತೂ ಒಟ್ಟ ಕುಡಿಯೋ ಹಂಗೆ ಇಲ್ಲ. ಅಕಸ್ಮಾತ್ ಕುಡಿಯೋದಾದ್ರೆ ತಲೆನೋವು ಹೋದ್ಮೇಲೆ ಏನಾದ್ರು ಉಪಹಾರ ಮಾಡಿ ಕುಡಿಬೇಕು, ಬರೀ ಹೊಟ್ಟೆಲಿ ಕುಡಿಬಾರ್ದು. ಅದು ಡಿಕಾಕ್ಷನ್ ಟೀ ಅಥವಾ ಕಾಫಿ ಕುಡಿಬಹುದು. ಬರೀ ಹೊಟ್ಟೆಲಿ ಕುಡಿದ್ರೆ ತಲೆನೋವು ಹೋಗೋದೇ ಇಲ್ಲ. ರಾತ್ರಿ ಊಟದ ನಂತರ ಒಂದು ಲೋಟ ಸಾದಾ ಬಿಸಿನೀರಿನಲ್ಲಿ ಅರ್ಧ ಚಮಚ ಔಷಧ ಎರಡು ನಂಬರ್ ಪಾಕೆಟ್ ಅಂತ ಇರುತ್ತೆ, ಇದನ್ನ ಅರ್ಧ ಚಮಚ ಹಾಕ್ಬೇಕು. ಮಕ್ಕಳಿದ್ರೆ ಕಾಲ್ ಚಮಚ ಹಾಕ್ಬೇಕು. ಅದರೊಳಗಡೆ ಒಂದು ಚಮಚ ಜೇನುತುಪ್ಪ ಹಾಕಿ ಕುಡಿಬೇಕು. ಎರಡೇ ಔಷಧಿ ಇರೋದು. ಆಮೇಲೆ ಒಂದು ಮೂಗಿಗೆ ಡ್ರಾಪ್ ಇದೆ, ಅದನ್ನು ಪ್ರತಿನಿತ್ಯ ಆಗ್ಲಿ ಅಥವಾ ವಾರದಲ್ಲಿ ಎರಡು ಮೂರು ಸಾರಿ ಆಗ್ಲಿ ಅಥವಾ ತಲೆನೋವು ಬಂದಾಗ ಆಗ್ಲಿ ಅದನ್ನ ಒಂದೊಂದು ಹನಿ ಮೂಗಿಗೆ ಹಾಕೊಳ್ಬೇಕು. ಅರ್ಧ ತಲೆನೋವು ಬಂದ್ರೆ ಬಲಗಡೆ ಬಂದ್ರೆ ಎಡಕ್ಕೆ ಹಾಕೋಬೇಕು, ಎಡಕ್ಕೆ ಬಂದ್ರೆ ಬಲಗಡೆ ಹಾಕೋಬೇಕು. ಮೂಗಿಗೆ ಎರಡೂ ಕಡೆ ಬಂದ್ರೆ ಎರಡೂ ಕಡೆ ತಲೆನೋವಿಗೆ ಹಾಕೊಳ್ಬೇಕು. ನೀರು ಜಾಸ್ತಿ ಕುಡಿಬೇಕು, ಕನಿಷ್ಠ ಮೂರು ಲೀಟ್ರು ಎರಡೂವರೆ ಲೀಟರ್ ನೀರು ಕುಡಿಬೇಕು ದಿವಸ. ಊಟ ಆದ್ಮೇಲೆ ತಕ್ಷಣ ಮಲ್ಕೋಬಾರ್ದು, ಊಟ ಆಗಿ ಒಂದಿಷ್ಟು ಸ್ವಲ್ಪ ನಡೆದು ಬಂದು ಮಲ್ಕೊಳ್ಬೇಕು. ಟಿವಿ ನೋಡ್ತಾ ನೋಡ್ತಾ ಊಟ ಮಾಡಬಾರ್ದು.
ನಿಂತುಕೊಂಡು ಊಟ ಮಾಡಬಾರ್ದು, ಇದ್ರ ಬಗ್ಗೆ ಗಮನ ಕೊಡಬೇಕು. ಊಟದ ಮಧ್ಯೆ ಮಧ್ಯೆ ಜಾಸ್ತಿ ನೀರು ಕುಡಿಬಾರ್ದು, ಊಟ ಆದ ತಕ್ಷಣನೂ ಜಾಸ್ತಿ ನೀರು ಕುಡಿಬಾರ್ದು. ಊಟ ಆಗಿ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಟ್ಟು ನೀರು ಕುಡಿಬೇಕು. ಇನ್ನು ಶಾಶ್ವತವಾಗಿ ನಮ್ಗೆ ತಲೆನೋವೇ ಬರಬಾರ್ದು ಆದ್ರೆ ಈ ಮುದ್ರೆನ ದಿನ ಇಪ್ಪತ್ತು ನಿಮಿಷ ಮಾಡ್ಬೇಕು. ಈ ಮುದ್ರೆ ಇಪ್ಪತ್ತು ನಿಮಿಷ ಮಾಡ್ಬೇಕು ದಿನಾಲು. ತಲೆನೋವು ಬಂತು ಅಂದ್ರೆ ಒಂದ್ ಹತ್ತು ನಿಮಿಷ ಇದನ್ನ ಮಾಡ್ಕೊಂಡು ಮಲ್ಕೊಂಡ್ರೆ ಸಾಕು, ತಲೆನೋವು ಕಡಿಮೆ ಆಗಿರುತ್ತೆ. ಇದು ಬಹಳ ರ್ಯಾಪಿಡ್ ಆಗಿ ತಲೆನೋವು ಕಡಿಮೆ ಮಾಡುವಂಥದ್ದು. ಈ ತಲೆನೋವು ಕಡಿಮೆ ಆದ್ಮೇಲೆ ಮುಂದೆ ಬರಬಾರ್ದು ಅಂದ್ರೆ ಇದನ್ನ ದಿನ ಒಂದು ಅರ್ಧ ಗಂಟೆ ಮಾಡ್ಬೇಕು. ಇವೆರಡೂ ಮಾಡಿದ ಮೇಲೂ ಇನ್ನೂ ತಲೆನೋವು ಇದೆ ಅಂದ್ರೆ ಈ ಮುದ್ರೆ ಒಂದು ಇಪ್ಪತ್ತು ನಿಮಿಷ ಮಾಡ್ಬೇಕು. ಏನ್ ಪ್ರಪಂಚ ಮುಳುಗ್ ಹೋಗ್ಲಿ, ಯಾವ್ದು ಸ್ಟ್ರೆಸ್ ಮಾಡ್ಕೋಬಾರ್ದು. ಸಮಯಕ್ಕೆ ಸರಿಯಾಗಿ ಊಟ ಮಾಡ್ರಿ, ಈ ರೀತಿ ಜೀವನ ಶೈಲಿ ಮಾಡ್ರಿ, ಯೋಗ ಪ್ರಾಣಾಯಾಮ ವಾಕಿಂಗ್ ಮಾಡ್ರಿ. ಈ ಔಷಧಿನ ನಮ್ದು ಕಿಟ್ ಕೊಡ್ತಾರೆ, ಆ ಪ್ರಕಾರ ತಗೊಂಡು ಔಷಧಿಯನ್ನ ಮಾಡ್ಕೊಳ್ಳೋದು. ಮಾತ್ರೆಗಳೇನಾದ್ರು ತಗೊಳ್ಳೋದಿದ್ರೆ ತಕ್ಷಣಕ್ಕೂ ಬಿಡ್ಬೋದು, ಇನ್ನೊಂದು ವಾರದವರೆಗೂ ಮಾತ್ರೆ ತಗೊಂಡು ಆಮೇಲೆ ನಿಲ್ಲಿಸ್ಬೋದು. ಮೂಗಿಗೆ ಹಾಕೊಳ್ಳೋ ಡ್ರಾಪ್ ಒಂದಿರ್ತದೆ, ಬೇಕಂದ್ರೆ ಇನ್ನೊಂದು ಎಕ್ಸ್ಟ್ರಾ ಕೇಳಿ ತಗೊಂಡು ಹೋಗುವಂಥದ್ದು. ಔಷಧಿ ಎರಡು ತಿಂಗಳಾಗುತ್ತೆ, ಖಾಲಿ ಆಗೋವಾಗ ಬಂದು ಮತ್ತೆ ಔಷಧಿ ತಗೊಂಡು ಹೋಗ್ಬೋದು. ಮೊಬೈಲ್ ನೋಡಿದ್ರೆ, ಟಿವಿ ನೋಡಿದ್ರೆ ತಲೆನೋವು ಹೋಗೋದಿಲ್ಲ, ಇದನ್ನ ನೆನ್ಪಿಟ್ಕೊಳ್ಳಿ. ನಂದು ಹೋಗಿಲ್ಲ ಅಂದ್ರೆ ಅವ್ರು ಅದನ್ನ ಮಾಡಿರಂಗಿಲ್ಲ, ಹೌದಾ? ನಾ ಇನ್ ನೋಡೇ ಇಲ್ಲ ಹುಟ್ಟಿಂದ ಟಿವಿ, ನನಗೇನಾಗೈತಿ, ಟಿವಿನೇ ಇಲ್ಲ ಮನೆ. ಹಂಗ ನೀವು ರೂಢಿಸ್ಕೊಳ್ಳಿ. ಯಾವಾಗರ ಸ್ವಲ್ಪ ವಿಶೇಷ ಸಂಗತಿ ನೋಡ್ಬೇಕು, ಅದನ್ನೇ ನೋಡ್ತಾ ಇರ್ಬಾರ್ದು. ತಲೆನೋವು ಇರೋರಂತೂ ನೋಡ್ಲೇಬಾರ್ದು, ಬಹಳ ತೊಂದರೆ ಆಗುತ್ತೆ. ಇದಿಷ್ಟು ಮಾಹಿತಿ ಇದಕ್ಕೆ ಮಾಡ್ಬೇಕು. ಈಗ ವಿಡಿಯೋ ಬಂದ್ ಮಾಡ್ರಿ. ಯಾರ್ಯಾರು ಈ ವಿಡಿಯೋ ಮಾಡ್ಕೊಂಡ್ರಿ ತಲೆನೋವಿಗೆ ಸಂಬಂಧಪಟ್ಟವ್ರು ಎದ್ದು ಬಿಟ್ಟು ಅಲ್ಲಿ ಔಷಧಿ ಕೊಡ್ತಾರೆ, ಒಳಗೆ ಹೋಗಿ ಔಷಧಿಯನ್ನ ತಗೋಬೇಕು.
ಜಿ, ಇದು ಬರ್ನಿಂಗ್ ಸೆನ್ಸೇಷನ್
ಅದು ಅದಕ್ಕೆ ಸಂಬಂಧಪಟ್ಟಿರ್ತದೆ. ಡ್ರಾಪ್ ಹಾಕೊಂಡ್ರೆ ಬರ್ ಬರ್ನಿಂಗ್ ಸೆನ್ಸೇಷನ್ ಹೋಗುತ್ತೆ. ಈ ಮುದ್ರೆ ಮಾಡಿ ದಿಢೀರ್ ಹೋಗ್ತದೆ, ಗೊತ್ತಾ? ಕಣ್ಣಿನ ಭಾರವಾಗಿರೋದು, ಪಿತ್ತ ವಾಂತಿ ಆಗೋದೆಲ್ಲ ಇದ್ರ ಕಡಿಮೆ.
ಆಮೇಲೆ ಗ್ರೀನ್ ಟೀ,
ಗ್ರೀನ್ ಟೀ ಕುಡಿಬೋದು. ಗ್ರೀನ್ ಟೀ, ಕಷಾಯ, ಗರಿ ಚಾ, ಜೀರಿಗೆ ಕಷಾಯ, ಶುಂಠಿ ಕಷಾಯ, ಹಸಿ ಶುಂಠಿ ಕಷಾಯ ಕುಡಿಬೋದು,
ಆಮೇಲೆ ಆಮೇಲೆ ಸ್ಪ್ರೌಟ್ಸ್ನಲ್ಲಿ ಕಡಲೆಕಾಳಿಂದು ಮೊಳಕೆ ಬರಿಸಿ ತಿನ್ಬೋದು.
ತಗೊಳ್ಬೋದು,
ಅದು ಅದೇನೋ ಪಿತ್ತ ಏನೋ ಅಂತ.
ಏನಾಗಲ್ಲ. ಈ ಔಷಧಿ ಕುಡಿದ ಮೇಲೆ ಎಲ್ಲ ಪಿತ್ತ ಹೋಗ್ತದೆ. ಹಾ ಹಾ.